ಯಾರೋ ಇವನು ನೋಡಕ್ ಒಳ್ಳೆ ಸಾಮಾನ್ಯವಾಗಿ ಅವನೇ, ಒದೆ ಮಾತ್ರ ನಾಯಿಗೆ ಹೊಡ್ದಂಗ್ ಹೊಡಿತಾವನೆ.
ಅಸ್ಲಿಗೆ ಏನಾಯ್ತು ಅಂತ?
ಏನೋ ಲುಂಗಿ ರಾಜ, ಏನೋ ಅದು?
ಟಮೋಟನಣ್ಣ.
ಏಯ್ ಹ್ಮ್ ನೋಡೋದಿಕ್ಕೆ ಏನಕ್ಕೂ ಕೆಲ್ಸಕ್ಕೆ ಬರ್ದೇ ಇರೋ ಕೊಳ್ತೋಗಿರೋ ಟೊಮೊಟೊ ಇದು. ಇದನ್ನ ಇಟ್ಕೊಂಡು ಏನೋ ಮಾಡ್ತೀಯಾ? ಗೊಜ್ಜು ಮಾಡಿದ್ರು ಕೊಳ್ತು ವಾಸನೆನೆ.
ಏಯ್, ಅಷ್ಟಕ್ಕೂ ಟೊಮೆಟೊ ಬಗ್ಗೆ ನಿನ್ಗೇನೋ ಗೊತ್ತು? ಮಟನಲ್ಲಿ ಮಾಂಸದ ಥರ, ಚಿಕನಲ್ಲಿ ಚಿಲ್ಲಿ ಥರ, ಬೇಳೆಯಲ್ಲಿ ಉಪ್ಪು ಥರ, ಸೊಪ್ಸಾರಲ್ಲಿ ಸೊಪ್ಪು ಥರ, ಉಪ್ಸಾರಲ್ಲಿ ಉಪ್ಪು ಥರ, ಅದಕ್ಕಿನ್ನ ಮಿಗಿಲಾಗಿ ಈ ಪ್ರಪಂಚದಲ್ಲಿ ಸಾಸ್ಗೆ ಶ್ವಾಸದ ಥರ ಕಣೋ. ಅಷ್ಟೇ ಅಲ್ಲ, ಏಯ್, ವೆಜಿಟೇಬಲ್ಗೆ ಅಪ್ಪನ್ ಥರ. ಅಂತ ಟೊಮೆಟೊ ಬಗ್ಗೆ ತಪ್ಪಾಗಿ ಮಾತಾಡ್ತೀಯನೋ ತರ್ಲೆ ನನ್ ಮಗನೇ. ಇನ್ನೊಂದ್ಸರಿ ಟೊಮೆಟೊ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ನಿನ್ ಜೀವನದಲ್ಲಿ ಟೊಮೆಟೊ ತಿಂದಿರಂಗೆ ಟಂಕಿ ತಾಕ್ಬಿಡ್ತೀನಿ.
ಏಯ್, ಇವನ್ ತುಂಬಾ ಓವರ್ ಆಗಿ ಆಡ್ತಾ ಇದ್ದಾನೆ. ನಮ್ ಗಾಡಿಲಿರೋ ಕತ್ತಿ ತಗೊಂಬಂದು ಕತ್ತರಿಸಾಕ್ರೋ.
ಲೇಯ್, ನೀವ್ ಕತ್ತರಿಸೋದಕ್ಕೆ ಗಾಡಿಯಲ್ಲಿರೋ ಕತ್ತಿಗಳು ಬೇಕು. ನಾನ್ ಹೊಡೆದ್ರೆ ಬೆಂಡೆಕಾಯಲ್ಲೂ ಬರೆ ಬರುತ್ತೆ, ನಾನ್ ಕುಯ್ದ್ರೆ ನುಗ್ಗೆಕಾಯಲ್ಲೂ ಕತ್ ಕುಯ್ಯುತ್ತೆ. ನನ್ ಕೈಯಾರೆ ಟೊಮೆಟೊ ಎಸೆದ್ರು ಕೂಡ ಬಾಂಬ್ ಆಗಿ ಬದಲಾಗುತ್ತೆ, ಜಾಗ್ರತೆ.
ಪಂಚ್ಗಳು ಚೆನ್ನಾಗೇ ಹೇಳ್ತಾ ಇದೀಯಾ.
ಹೇಯ್, ಪಂಚ್ ಡೈಲಾಗ್ ಹೇಳೋದು ಪಂಚಿಂಗ್ ಸ್ಟಾರ್ ಸ್ಟೈಲ್, ಒಡೆದು ಒಣಗಾಕೋದು ನನ್ ಸ್ಟೈಲ್ ತಿಳ್ಕೊ. ಹೇಯ್, ಆದ್ರೂ ಏನಾದ್ರೂ ಮಾಡಿ ಹೊಡಿಬೋದು ಅಂತ ಹತ್ರ ಏನಾದ್ರೂ ಯಾವನಾದ್ರೂ ಬಂದ್ರೆ ಅಕ್ಕಿನ ಕುಟ್ಟಿ ಅಕ್ಕಿ ಹಿಟ್ ಮಾಡ್ಬಿಡ್ತೀನಿ.
ಏಯ್!
ಅಣ್ಣ, ನೀನ್ ಒಳ್ಳೆ ಕುಕ್ಕಣ್ಣ, ಒಳ್ಳೆ ಕುಕ್ಕು.
ಇಷ್ಟು ಬೇಗ ಬಂದ್ಬಿಡ್ತಾ?
ಅಯ್ಯೋ, ಏನಪ್ಪ ಇದು ಭಗವಂತ, ನನ್ಗೆ ಯಾಕಿಂತ ಕನ್ಸು ಬಂತು?
What bro?
Chill bro. ಯಾಕೋ ಇಲ್ಲ, ನಿಲ್ಲಿಸ್ಬಿಟ್ಟೆ.
ಮನೆ ಬಂದ್ಬಿಡ್ತು ಸಾರ್.
ಹೌದು ಬಂದಿದೆ.
ಇಳಿಯೋ. ಎಷ್ಟು ದೊಡ್ಡದಾಗಿದೆ ಮನೆ.
ನಿನ್ ಡ್ರೈವಿಂಗ್ಗೆ 50 ಕಟ್ಟು.
ಏನ್ ಅಂಕಲ್ ಇವತ್ತು ಇಲ್ಲಿ ಕಾಣಿಸ್ಕೊಂಡ್ರಿ?
ಏನು ಇಲ್ಲ ಕಣಪ್ಪ, ರೂಮ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಯಾರಾದ್ರೂ ಇದ್ರೆ ನೋಡು ಅಂತ ಹೇಳಿದ್ಯಲ್ಲ, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆ ಏನ್ ಪರವಾಗಿಲ್ಲ, ನಮ್ಮವ್ರೇ.
<laughs> ಹಾಯ್ ಬ್ರೋ,
ಹಾಯ್.
Hi.
ನನ್ನ ಹೆಸರು ಸಾಂಬಾ, ನಮ್ಮ ಹುಡುಗನ ಹೆಸರು PK.
PK ಅಂದ್ರೆ ಪವನ್ ಕುಮಾರ?
ಏ ಹೇ ಹೇ, ನನ್ನ ಬಾಡಿಲಿ ಅಷ್ಟು ಪವರ್ ಇಲ್ಲ, ನನ್ನ ಕನ್ನಡಕ್ಕಾಗಿದೆ, ಅದಕ್ಕೆ ಫುಫು ಕುಮಾರ್ ಅಂತ ಇಟ್ಕೊಂಡಿದ್ದೀನಿ.
ಸರಿಯಾಗಿದೆ ಕಣ, ನಿನಗ್ ತಕ್ಕಂಗೆ. ಪುಲ್ಕ ಕುಮಾರ ಅಂತ ಇಟ್ಕೋಬೇಕಾಗಿತ್ತು, ಇನ್ನೂ ಚೆನ್ನಾಗಿರೋದು.
ಇವಾಗ ಊಟ ಆದ್ಮೇಲೆ ಇಟ್ಕೋತೀನಿ ಬಿಡಿ. ನಿಮ್ಮ ಹೆಸ್ರೇನು ಸಾರ್?
RP.
ಅಂದ್ರೆ ರಾಜೇಂದ್ರ ಪ್ರಸಾದ?
ಹೇ ಸುಮ್ನಿರ, ಅಷ್ಟು ದೊಡ್ಡವ್ರ ಹೆಸರು ನಮ್ಗೆ ಯಾಕೆ? ರಾಸುಗಳ ಪುಟ್ಟಯ್ಯ.
ಓಹೋ, ಚೆನ್ನಾಗಿದೆ ಚೆನ್ನಾಗಿದೆ. ನಿಮ್ಮ ಹಸುಗಳು ಕರುಗಳು ಎಲ್ಲಿದ್ದಾವೆ?
ಕೊಟ್ಗೆಲ್ ಕಟ್ಟಾಕಿದೀನಿ, ಹೋಗ್ಬೇಕಾರೆ ತಗೊಂಡೋಗು.
ಸರಿ ಬ್ರೋ, ಅಷ್ಟಕ್ಕೂ ನಿಮ್ಮ ಹೆಸರು ಹೇಳಿಲ್ಲ.
MMKR.
ಓ,
ಹಾ
ಹಂಗಂದ್ರೆ MM ಕೀರವಾಣಿನಾ?
ಇಲ್ಲ, ನಾನು ಮ್ಯೂಸಿಕ್ ಮಾಡಲ್ಲ, ಮ್ಯಾಜಿಕ್ ಮಾತ್ರ ಮಾಡೋದು.
ಓ, ಹಂಗಿದೆ ಮೆಜಿಷಿಯನ ನೀನು?
ಅದಿರ್ಲಿ, ನಿಮ್ಮ ಹೆಸರೇನು ಬ್ರದರ್?
ಮೈಕಲ್ ಮದನ್ ಕಾಮರಾಜು.
ಓಹೋ, ಅಷ್ಟು ದೊಡ್ಡ ಹೆಸರು ಕರೆಯೋಕ್ಕಾಗಲ್ಲ, ಮೈಕಲ್ ಅಂತ ಕರಿತೀವಿ.
ಹಾಂ,
ಹಾ ಸರಿ ಸರಿ.
ನಿಮ್ಮಿಷ್ಟ.
ನಿಮ್ಮಿಷ್ಟ.
ನೋಡಪ್ಪ, ಎಲ್ಲ ನಾನು ನೋಡ್ಕೋತೀನಿ, ನೀನೇನು ಚಿಂತೆ ಮಾಡೋ ಅಗತ್ಯನೇ ಇಲ್ಲ.
ಹಾ
ನೀವು ಓಕೆ ಅಂದ್ರೆ ಓಕೆ ಅಂಕಲ್.
ಏನಪ್ಪ ಸಾಂಬಾ, ನಿಮಗ್ ಓಕೆನಾ?
ಹಾ, ಓಕೆ ಸರ್.
ಮಿಕ್ಕಿದ ವಿಷಯಗಳನ್ನ ರೂಮಲ್ಲಿ ಮಾತಾಡ್ಕೊಳ್ಳೋಣ, ನೀವು ರೂಮೊಳಗೆ ಹೋಗಿ.
ನೀವು ಹೋಗಿ, ನಾವು ನೋಡ್ಕೋತೀವಿ, ನೀನ್ ಬಾರ.
ಆ ಇವನ್ ಸರಿಯಾಗೇ ಹೇಳ್ದ ಬಿಡು.
ಸರಿ ಬಾ ಹೋಗೋಣ.
ಆಯ್ತು.
ಏಯ್, ಓನರ್ ತುಂಬ ಒಳ್ಳೆಯವರು. ನನ್ನ ಬಗ್ಗೆ ಏನೂ ಗೊತ್ತಿಲ್ಲ ಅಂದ್ರೂ ತುಂಬ ಒಳ್ಳೇದಾಗಿ ಹೇಳಿದ್ರು. Is a great man.
ಹೌದು ಬ್ರೋ, ಹೌದು. ನೋಡಕ್ ಓತಿಕೇತ ಇದ್ದಂಗ ಅವನೇ, ಆದ್ರೆ ದೇವ್ರು.
ಏಯ್, ಹಂಗೆಲ್ಲ ಮಾತಾಡಬಾರ್ದು ಬಾ.
ಓ.